ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ ಸರ್, ಇದೊಂದು ಸ್ವಿಫ್ಟ್ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ ಸರ್, ಹೇಳಿ.
ಎಷ್ಟು ಮಾಡಲ್ ಇದು?
ಸರ್, 2014.
ಓನರ್ಶಿಪ್ ಎಷ್ಟೈತೆ ಇದು?
ಸರ್?
ಓನರ್ ಎಷ್ಟಾಗಿದ್ದಾರೆ ಅಂತ?
ಓನರ್ ಮೂರಾಗಿದೆ ಸರ್.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಗಾಡಿ ಲೋನ್ ಇದೆ, ಕ್ಲಿಯರ್ ಮಾಡಿಕೊಡ್ತಾರೆ ಅದು.
ಲೋನ್ ಕ್ಲಿಯರ್ ಆಗ್ತದ?
ಹೌದು.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಸರ್, ಅದು ಗಾಡಿ ರನ್ನಿಂಗ್ ಎಷ್ಟಾಗಿದೆ ನೋಡಿಲ್ಲ ನಾನು.
ಹೌದಾ? ಇದ್ರದ್ದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಗಾಡಿದು?
ಸರ್, ಅದು ಟಾಪ್ ಎಂಡ್ ಬರುತ್ತೆ ಅದು, ZDI.
ZX ZD ZX ಏನ ಜೆಡಿನ?
ZDI sir ಅದು.
ZDI.
ಹಾಂ.
ಟಾಪ್ ಎಂಡ್ ಗಾಡಿನ ಇದು?
ಹಾಂ, ಟಾಪ್ ಎಂಡ್ ಬರುತ್ತೆ ಅದು.
ಹ್ಮ್ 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 ಸ್ವಿಫ್ಟ್ ಪೆಟ್ರೋಲ್ ಡೀಸೆಲ್ ಇದು ವೆಹಿಕಲ್?
Diesel vehicle.
Diesel vehicle. ಎಷ್ಟು 20 ಮೇಲೆ ಕೊಡ್ತದಲ್ಲ ಮೇಲೆ ಸ್ವಿಫ್ಟ್?
20 ಮೇಲೆ ಬರುತ್ತೆ ಇದು ನನಗೆ.
ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಏನಾದ್ರು ಐತೆ ಒಳಗಡೆ?
ಸರ್?
ಮ್ಯೂಸಿಕ್ ಪ್ಲೇಯರ್, ಇನ್ಪುಟ್ ಸಿಸ್ಟಮ್ಗಳು?
ಸರ್, ಮಾಮೂಲಿನೇ ಇರೋದು.
ಟಚ್ ಸ್ಕ್ರೀನ್. ಹಾಂ.
ಹಾಂ.
ಟೈರ್ಗಳನ್ನ?
ಟೈರ್ ಒಂದು 40% ಇದೆ.
40% ಇದಾವ?
ಹ್ಞೂ.
ಬಟ್ ವೆಹಿಕಲ್ ಕಂಡೀಷನ್ ಚೆನ್ನಾಗಿದೆ, ಏನೋ ಪ್ರಾಬ್ಲಮ್ ಇರ್ತಾನೆ?
ಸರ್, ಗಾಡಿ ಮಾತ್ರ ಸಖತ್ತಾಗಿದೆ ಸರ್.
ಹೌದಾ?
ಹ್ಞೂ.
ಎಲ್ಲಿ ಬರ್ತದೆ ಲೊಕೇಶನ್ ಇದು ವೆಹಿಕಲ್?
ಚಾಮರಾಜನಗರ, ಚಾಮರಾಜನಗರ.
ಚಾಮರಾಜನಗರ.
ಹ್ಞೂ.
ಅಲ್ಲಿ ಲೋಕಲೇನಾ?
ಹಾಂ, ಲೋಕಲ್ಲೇ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಅವರು 4.30 ಹೇಳ್ತಾ ಇದ್ದಾರೆ.
ಹಾಂ.
ನಮ್ಮ ಫ್ರೆಂಡ್ ಹತ್ರನೇ ಇರೋದು ಗಾಡಿ ಅದು.
4.30. ಹ್ಞೂ ಹ್ಞೂ ಮಾಡಲ್ ಎಷ್ಟಂದ್ರೆ ಇದು ಗಾಡಿ?
ಬಂದ್ರೆ ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಆಗುತ್ತೆ.
ಮಾಡಲ್ ಎಷ್ಟಂದ್ರೆ ವೆಹಿಕಲ್ದು?
2004, 14.
2014 ಮಾಡಲು.
ಹ್ಞೂ.
ಮೂರು ಚಿಲ್ಲರೆ ಹೇಳ್ತಾ ಇದ್ದೀರಾ ಇಲ್ಲ ನಾಲ್ಕು?
4.30 ಹೇಳ್ತಾ ಇದಾರೆ.
4,30,000 ಹೇಳ್ತಿದ್ದಾರೆ.
ಹಾ, ಒಂದು 10,000, 10-15 ಸಾವಿರ ರೂಪಾಯಿ ಹೆಚ್ಚು ಕಮ್ಮಿ ಆಗುತ್ತೆ.
ಒಂದು 15,000 ನೆಗೋಷಿಯೇಟ್ ಮಾಡ್ತೀರಾ?
ಹ್ಮ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ತಗೋಬೋದು ಸರ್, ಅದು 4.5ಗೂ ತಗೋಬೋದು, ಗಾಡಿ ಚೆನ್ನಾಗಿದೆ ಅದು.
ಹೌದಾ?
ತಗೊಳ್ಳೋರು ಅದು ಇಷ್ಟಪಡೋರು.
ಹ್ಞೂ.
ಗಾಡಿ ಮಾತ್ರ ಚೆನ್ನಾಗಿದೆ, ಬಂದು ನೋಡಿ ತಗೋ ಹೋಗ್ಬೋದು.
ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ ಸರ್, ಸರಿ sir.
Thank you.